ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ ಅಂತ ಎಲ್ರಿಗೂ ಗೊತ್ತಿದೆ. ಬೆಳಗ್ಗೆ ಎದ್ದು ಪಲಾವ್ ಮಾಡಿದ್ದೆ, ಪಲಾವ್ ತಿನ್ಕೊಂಡು ಇವಾಗ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಸೊ ನಿಮ್ಮ ಮನೇಲಿ ಏನೇನು ಟಿಫನ್ ಮಾಡಿದ್ರಪ್ಪ ಮೇಡಮ್? ಅವಲಕ್ಕಿ, ಚಿತ್ರಾನ್ನ, ಉಪ್ಪಿಟ್ಟು, ಆಮೇಲೆ ದೋಸೆ, ಇಡ್ಲಿ, <laughs> ಎಲ್ಲರೂ ಒಂದೊಂದು ಥರ ಮಾಡಿದ್ದೀರಾ? Okay, done. ಇವತ್ತಿನ ಕ್ಲಾಸಲ್ಲಿ ಯೂಟ್ಯೂಬ್ಗೊಂದು ವಿಡಿಯೋ ಮಾಡ್ತಾ ಇದ್ದೀನಿ, ಅದನ್ನು ಮಿಸ್ ಮಾಡಿದೆ ನೋಡಿ. ಯಾವುದಪ್ಪ ಅಂತಂತಂದರೆ, ಬ್ಲೌಸಲ್ಲಿ ಯಾವ್ಯಾವ ಫಸ್ಟ್ ಟೈಪ್ ಫಸ್ಟ್ ಯಾವ್ದು ತೊಗೋಬೇಕು, ಸೆಕೆಂಡ್ ಯಾವ್ದು ತೊಗೋಬೇಕು, ಮೆಜರ್ಮೆಂಟ್ ವೈಸ್ನ ನೀಟಾಗಿ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಆಯಿತಾ? ಇವಾಗ ಹೋಗಿದ ತಕ್ಷಣ ಆ ಕ್ಲಾ ಪೂಜೆ ಮುಗಿಸ್ಕೊಂಡು ಅದೇ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ಸ್ವಲ್ಪ ಮಾತ್ರ ತೋರಿಸಿರ್ತೀನಿ, ಆಮೇಲೆ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲಲ್ಲಿ ಪೂರ್ತಿ ತೋರಿಸಿರ್ತೀನಿ ನೋಡ್ರು ಅಂತ, ಓಕೆನಾ? ಅದಾದಮೇಲೆ ಆರಿ ವರ್ಕೋರು, ಕುಚ್ಚೋರು ಯಾವ್ಯಾವ ಡಿಸೈನ್ ಮಾಡ್ತಾ ಇದ್ದಾರೆ ಅಂತೆಲ್ಲ ನೋಡ್ತೀರಲ್ವಾ? ಬನ್ನಿ ತೋರಿಸ್ತೀನಿ.
ಇದು ಹೇಳ್ಕೊಟ್ಟಿದ್ದೀನಲ್ಲ,
ಬೇರೆ ಬೇರೆ ತರ ಮೆಜರ್ಮೆಂಟ್ ಕೊಡೋದಿದ್ದಾರೆ,
ಚೆನ್ನಾಗಿ ಬರ್ತಾ ಇದೆ. ಅದ್ರದ್ದು ವಿಡಿಯೋ ಸೆಂಡ್ ಮಾಡಿದ್ದೀನಿ ಅನ್ಸುತ್ತಲ್ಲ.
ಎರಡು ಮೂರು ಹಾಕೊಂಡು ಟೈಮ್ ಇದನ್ನ ವೇಸ್ಟ್ ಮಾಡಬೇಡ, ಟೈಮ್ ವೇಸ್ಟ್ ಮಾಡಬೇಡ, ಟೈಮ್ ತುಂಬ ಇದೆ.
ಹೀಗೆ
ಇದನ್ನ ಚೆಕ್ ಮಾಡ್ಬೋದು, ಎಕ್ಸ್ಟ್ರಾ ಬಿಡಬೇಕು, ನೆಕ್ ಹತ್ರ ಸೇಮ್ ಇರಬೇಕು, ಉದ್ದ ಎಕ್ಸ್ಟ್ರಾ ಇರಬೇಕು.
ಕಾಣ್ತಾ ಇದೆ ಅಲ್ಲ?
ಯಾಕೆ ಅದರಲ್ಲೇ ತಗೊಳ್ಳ ಅಂತ ಬಂದು ಕೇಳಿದ್ಯಲ್ಲ ಅದಕ್ಕೆ.
ಈಗೆಲ್ಲ ಬ್ಯಾಕ್ ಸೈಡಲ್ಲಿ ದಾರ ಎಳ್ಕೊಂಡು ನೀಟಾಗೆಲ್ಲ ಒಂದು ಸಮಕ್ಕೆ ರೆಡಿ ಮಾಡ್ಕೊಳ್ಳಿ. ಮಾಡಿಕೊಂಡು ಹೀಗೆ.
ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನೀವು ಬ್ಲೌಸ್ ಎಲ್ಲ ಕಟಿಂಗು ಸ್ಟಿಚಿಂಗು ಮಾಡ್ಕೊತೀರಾ ಅಲ್ವಾ? ಆದರೆ ಏನು ಮಾಡ್ತೀರಾ, ಮಾರ್ಕ್ ಹಾಕ್ಬೇಕಾದ್ರೆ ಎಲ್ಲ ಕಡೆ ಮಿಕ್ಸ್ ಆ್ಯಂಡ್ ಮ್ಯಾಚಲ್ಲಿ ಮಾರ್ಕ್ ಹಾಕ್ತಾ ಹೋಗ್ತೀರಾ. ನಿಮಗೂ ಕೇಳಿಸ್ಕೊಳ್ರಪ್ಪ ಅಂತಂದರೆ first one, second one, third one ಯಾವುದು ಗೊತ್ತಿರಲ್ಲ. ಫಸ್ಟ್ ಒನ್ ಏನು ಮಾಡ್ತೀರಾ, ಬೆನ್ನಿನ ಉದ್ದ ತೊಗೊಳೋದಾಗಿರಲಿ ಮತ್ತು ನೆಕ್ಕಳು ತೊಗೊಳೋದಾಗಿರಲಿ, ತುಂಬ ಜನ ಪ್ರಾಬ್ಲಮ್ ಮಾಡ್ತಾ ಇದ್ದೀರಾ. ಇಲ್ಲೂ ಮಾಡ್ತಾ ಇದ್ದೀರಾ, ಆನ್ಲೈನಲ್ಲೂ ಕೂಡ ಮಾಡ್ತಾ ಇರ್ತೀರಾ, ಮತ್ತು ಯೂಟ್ಯೂಬಲ್ಲಿ ನೋಡೋರಂತೂ ಫಸ್ಟ್ ಟೈಮ್ ನೋಡೋರಂತೂ ಆ ತಪ್ಪು ಮಾಡ್ತಾನೆ ಇರ್ತೀರಲ್ವಾ? ಆ ತಪ್ಪು ಆಗಬಾರ್ದು ಅಂತೇಳಿ ಇವತ್ತು ನೋಟ್ಸ್ ಮಾಡಿಸ್ತಾ ಇರೋದು. ಯಾವ ರೀತಿ ಫಸ್ಟ್ ಒನ್ ಸೆಕೆಂಡ್ ಒನ್ ಎಲ್ಲ ನೋಟ್ಸ್ ಮಾಡಿಸಿದ್ದೀನಲ್ವಾ, ಒನ್ ಟೂ ತ್ರೀ ಫೋರ್ ಅದೇ ಥರ ನೀವು ಬರ್ಕೋಬೇಕು. ಬರ್ಕೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಇವಾಗೆಲ್ಲ ಇಲ್ಲಿ ಬರೀ ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಮೆಜರ್ಮೆಂಟ್ ತೊಗೊಂಡು ಬರಿತಾವೆ. ಹೆಂಗೆ ಮೆಜರ್ಮೆಂಟ್ ತೊಗೋಬೇಕು ಅನ್ನೋದು ಕೂಡ ನಾನು ಇವತ್ತಿನ ಕ್ಲಾಸಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ನೀವು ನೋಡ್ಕೊಳ್ಳಿ ಅವ್ರು ಯಾವ ರೀತಿ ಇರುತ್ತೆ ಅಂತ, ನೀವು ಮಾರ್ಕ್ ಹಾಕ್ಕೊಳ್ರುವಂತೆ, ಓಕೆ?
ಇಲ್ಲಿ ಕಾಣಿಸ್ತಾ ಇದೆ ಅಲ್ವೇ, ಒಂದು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ಮೊದಲನೇ ಉಕ್ಸಿನಿಂದ ಇಲ್ಲಿ ರೆಡಿ ಸ್ಟಿಚ್ ಇರುತ್ತೆ ನೋಡಿ, ಇಲ್ಲಿವರೆಗೆನೆ ತಗೋಬೇಕು. ಕೆಲವೊಂದ್ಸಲ ಏನ್ ಮಾಡ್ತೀರಾ, ಪೂರ್ತಿ ತಗೊಂಡ್ಬಿಡ್ತೀರಾ, ಮತ್ತೆ ಎರಡು ಇಂಚ್ ತಗೊಂತೀರಾ, ಜಾಸ್ತಿ ಆಗತ್ತೆ. ಆ ರೀತಿ ಮಾಡಬೇಡಿ. ಅಳತೆ ಬ್ಲೌಸ್ ತಗೊಂಡು ಮಾಡಿ. ಯಾಕ್ರೋ ತಂದಿಲ್ವೇನ್ರೋ ನೀವು? ಸರಿ, ಅಲ್ಲಿ ನೋಡಿ. ಹೌದಾ, ಸರಿ, ಅಲ್ಲಿ ಅಳತೆ ತಗೊಳ್ಳಿ, ಇಲ್ಲೇ ತಗೋಬೇಕು. ಓಕೆ, ಇಲ್ಲಿ ತೋರ್ಸು ಸಂಧ್ಯಾ, ಅರ್ಥ ಆಗ್ತಾ ಇದೆಯೇನ್ರೋ? ಮೊದಲನೇ ಉಕ್ಸಿನಿಂದ ಇಲ್ಲಿ ರೆಡಿ ಸ್ಟಿಚ್ವರೆಗೂ ನಿಮ್ಮ ನಿಮ್ಮ ಅಳತೆ ತಗೊಳ್ಳಿ. ನಮ್ಮ ಅಳತೆಲಿ ಬಂದು ಎಂಟೂವರೆ ಇದೆ, ಎಂಟೂವರೆ ಪ್ಲಸ್ ಎರಡು. ಮತ್ತೆ ಉಕ್ಸ್ ಪಟ್ಟಿ ಕಡೆಯಿಂದಲೇ ಅಳತೆ ತಗೋಬೇಕು, ಕಾಜಾ ಪಟ್ಟಿ ಕಡೆಯಿಂದ ಅಳತೆ ತಗೊಳಂಗಿಲ್ಲ. ಯಾಕೆ ಅಂತ ಯಾರಾದ್ರೂ ಕ್ವಶನ್ ಮಾಡಿಲ್ಲ?
ಅದು ಒಳಗೆ ಹೋಗುತ್ತೆ, ಆ ಕಡೆ ಕಾಜಾಪಟ್ಟಿಯಿಂದ ಬಟ್ಟೆ ಒಳಗೆ ಹೋಗುತ್ತೆ. ಇದು ಮೇನು ಉಕ್ಸ್ ಪಟ್ಟಿಯಿಂದ ಆದರೆ ಎಷ್ಟಿರುತ್ತೋ ಅಷ್ಟೇ ಬರುತ್ತೆ ಅಂತ.
ವೆರಿ ಗುಡ್, ವೆರಿ ಗುಡ್. ಒಳಗೆ ಹೋಗಲ್ಲ, ಹೊರಗೆ ಬರುತ್ತೆ. ಕಾಜಾ ಪಟ್ಟಿನ ಹೊರಗೆ ತಗೊಂತೀವಿ, ಉಕ್ಸ್ ಪಟ್ಟಿನ ಒಳಗೆ ತಗೊಂತೀವಿ. ನೀವು ಕೇಳಿಸ್ಕೊಳ್ಳಿ, ಉಕ್ಸ್ ಪಟ್ಟಿ ಕಡೆಯಿಂದ ಏನಕ್ಕೆ ಅಳತೆ ತಗೋಬೇಕು ಅಂತಿರೋದು, ಇಲ್ಲಿಂದ ಅಳತೆ ತಗೊಂಡಾಗ ಕರೆಕ್ಟ್ ಮೆಜರ್ಮೆಂಟ್ ನಮಗೆ ಸಿಗತ್ತೆ. ಕಾಜಾಪಟ್ಟಿ ಕಡೆಯಿಂದ ಅಳತೆ ತಗೊಂಡಾಗ ಏನಾಗತ್ತೆ, ಇದು ಒಂದು ಇಂಚು ಮುಂದೆ ಬಂದಿರುತ್ತೆ. ಕಾಜಾಪಟ್ಟಿ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀನಲ್ವಾ, ಒಂದು ಇಂಚು ಮುಂದೆ ಬರುತ್ತೆ. ಅದಕ್ಕೋಸ್ಕರ ಕಾಜಾಪಟ್ಟಿ ಕಡೆಯಿಂದ ಅಳತೆ ತಗೊಳಕ್ಕೆ, ಅಳತೆ ತಗೊಂಡಾಗ ಒಂದು ಇಂಚು ಎಕ್ಸ್ಟ್ರಾ ಬರುತ್ತೆ ಅಂದ್ಬಿಟ್ಟು ಅದಕ್ಕೆ ಮೊದಲನೇ ಉಕ್ಸಿನಿಂದ ಅಂತಲೇ ನಿಮಗೆ ಜಸ್ಟ್ ಮೇಲೆ ಬರಿಬೇಕಾದ್ರೆ ನೀವು ಮೆನ್ಷನ್ ಮಾಡಿ ಬರ್ಕೊಳ್ಳಿ. ಇಲ್ಲಿ ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ವರೆಗೂ ಎದೆಯ ಸುತ್ತಳತೆ ಹೀಗೆ ತಗೋಬೇಕು. ಅಲ್ಲಿ ಬರ್ಕೋಬೇಕಾದ್ರೆ ನೀವು ಬ್ರಾಕೆಟಲ್ಲಿ ಬರ್ದಿಟ್ಕೊಳ್ಳಿ ನೀವು. ಓಕೆ, ಇಲ್ಲಿ ನೋಡಿ, ಇದು ಶೋಲ್ಡರ್ನ ಬಿಡಬೇಕು. ಶೋಲ್ಡರ್ ಯಾವಾಗಲೂ ಅಳತೆ ತಗೋಬೇಕಾದ್ರೆ ಶೋಲ್ಡರ್ ಬಿಡಬೇಕು, ಈ ರೀತಿ ಲೈನ್ ಹಾಕಬೇಕು. ಎಷ್ಟು ಸಿಕ್ತು? ಕರೆಕ್ಟ್ ಮೆಜರ್ಮೆಂಟ್ ಸಿಕ್ಕೋಯ್ತು ನಿಮ್ಗೆ ಹತ್ತು. ಅರ್ಧ ಇಂಚು ಶೋಲ್ಡರ್ ಅಟ್ಯಾಚಿಂಗ್ ಎಕ್ಸ್ಟ್ರಾ ಸೇರ್ಕೊಂಡ್ಬಿಟ್ರೆ ಹತ್ತುವರೆ. ಓಕೆನಾ? ಡನ್. ಬ್ಯಾಕ್ ಡೀಪು ಟೆನ್ ಇದೆ, ಪ್ಲಸ್ ಟೂ ಅಲ್ಲ sorry half, ten and ten and half, ಹತ್ತುವರೆ. ಇದು ತೊಗೊಳೋದು ಅಳತೆ ಆಯ್ತಲ್ವಾ? ಫ್ರಂಟಲ್ಲೂ ಕೂಡ ಅದೇ ರೀತಿ. ಹಿಂಗೆ ಇಟ್ಕೊಳ್ಳಿ. ಇಲ್ಲೂ ಕೂಡ ಕರೆಕ್ಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಏನಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ ಅಂದರೆ, ಹಿಂಗೆ ಇಟ್ಕೊಂಡೆ ನೀವು ಅಳತೆ ತೊಗೋಬೋದು. ನೀವೇನಾರ ಮಿಸ್ ಆಗಿ ಹಿಂಗೆ ತೊಗೊಳ್ಳೋದು ಹಿಂಗೆ ತೊಗೊಳ್ಳೋದು ಮಾಡಿದ್ರೆ ಬ್ಲೌಸ್ಗಳಲ್ಲಿ ಮೆಜರ್ಮೆಂಟ್ ಮಿಸ್ ಆಗುತ್ತೆ. ಮೇಡಮ್ ನಾವು ಎಷ್ಟೇ ಕೊಟ್ಟರು ಬ್ಲೌಸ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀರಾ. ಇದೆಲ್ಲ ಮಾಡ್ಕೋಬೇಕು ನೋಡಿ. ಇಲ್ಲೂ ಕೂಡ ಭುಜ ಬಿಡಿ, ಭುಜ ಬಿಟ್ಬಿಟ್ಟು ಅಳತೆ ತಗೊಳ್ಳಿ ಕರೆಕ್ಟಾಗಿ. ಎಷ್ಟು ಬಂತು? ಆರು. ಅರ್ಧ ಇಂಚ್ ಸೇರಿಸಿದ್ರೆ ಅಷ್ಟೆ. ನಿಮ್ಮ ನಿಮ್ಮ ಅಳತೆ ತಗೋಬೇಕು. ನಾನು ಇಲ್ಲಿ ತೋರಿಸ್ದಂಗೆ ತೋರಿಸ್ದಂಗೆ ನೋಟ್ ಮಾಡ್ಕೋಬೇಕು, ನೋಟ್ ಮಾಡಿ ನಂಗೆ ಕಳಿಸ್ಬೇಕು.
ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಪ್ಪ ಹೇಳ್ಕೊಡ್ತಾ ಇದೀವಿ ಅಂದ್ರೆ, ಹುಲ್ಲನಲ್ಲಿ ಮೇಡಮ್ ತೋರಿಸ್ತಾ ಇದ್ರು ಫ್ಲವರ್ ಮಾಡೋದು, ಅದೆಲ್ಲ ಬೇಸಿಕ್ ಹೇಳ್ಕೊಟ್ಟಿದ್ರು. ನೀವೆಲ್ಲ ಪ್ರಾಕ್ಟೀಸ್ ಮಾಡಿದೀರಾ? ಕೆಲವರು ಎಸ್ ಮ್ಯಾಮ್ ಅಂತಿದ್ದೀರಾ, ಇನ್ ಕೆಲವರು ಅಯ್ಯೋ ಮೂಡಿಲ್ಲ ಮ್ಯಾಮ್ ಅಂತಿದ್ದೀರಾ, ಇನ್ನು ಕೆಲವರು ಇಲ್ಲ ನಾನು ತಗೊಂಡ್ ಬಂದ್ ಮಾಡಿ ತೋರಿಸ್ತೀನಿ ಮ್ಯಾಮ್ ಅಂತ ಹೇಳ್ತಾ ಇದ್ದೀರಾ. ಎಸ್, ಇವತ್ತು ಅವ್ರನ್ನ ಕರೆದ್ಬಿಟ್ಟು ಇವತ್ತು ಏನ್ ಹೇಳ್ಕೊಡ್ತಾರೆ ಅಂತ ಕೇಳೋಣವಾ? ಮೇಡಮ್ ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಗುಡ್. ಓಕೆ, ಇವತ್ತು ಏನು ಹೇಳ್ಕೊಡ್ತಾ ಇದ್ದೀರಾ?
ಮ್ಯಾಮ್, ಲಾಸ್ಟ್ ಟೈಮು ಪೆಟಲ್ಸ್ ಮಾಡಬೇಕಾಗಿತ್ತು. ಫಸ್ಟು ಚೈನ್ ಮತ್ತು ಸೆಕೆಂಡ್ ಸ್ಟೆಪ್ನ ಹೇಳ್ಕೊಟ್ಟ ಹೇಳ್ಕೊಟ್ಟಿದ್ರು ಮ್ಯಾಮ್. ಈಗ ಈ ರೀತಿ ಪೆಟಲ್ಸ್ ಯಾವ ರೀತಿ ಮಾಡೋದನ್ನಂತ ನೆಕ್ಸ್ಟ್ ಹೇಳ್ಕೊಡ್ಬೇಕು.
ಓಕೆ, ಹ್ಞೂ ಹೇಳ್ಕೊಡ್ತಾ ಇದ್ದೀರಾ. ಫುಲ್ ಈ ಥರ ಫ್ಲವರ್ದು ಹೇಗೆ ಮಾಡಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀರಾ.
ಹೌದು ಮ್ಯಾಮ್. ಹಾಂ ಹೌದು ಮ್ಯಾಮ್. ಹ್ಞೂ.
ಇದನ್ನ ನೋಡಿಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಯಾಕೆ ಅಂತಂದರೆ ನೆಕ್ಸ್ಟು ಶಾಲು ಮತ್ತು ಶ್ರಗ್ಗು ಆ ಥರದ್ದೆಲ್ಲ ಒನ್ ಬೈ ಒನ್ ಬರ್ತಾ ಹೋಗುತ್ತೆ.
ಹೌದು.
ಇದು ನೋಡ್ಕೊಂಡು ನೀವು ಮಾಡ್ತಾ ಇತ್ತು ಅಂದಾಗ ಅದು ಈಸಿ ಆಗುತ್ತೆ.
ಹೌದು ಮ್ಯಾಮ್.
ಹಾಂ, ಅದಕ್ಕೋಸ್ಕರ ಅವರು ಇದನ್ನ ಚಿಕ್ಕ ಒಂದೇ ಸಲ ಶಾಲೆ ಹೇಳ್ಕೊಟ್ಬಿಟ್ರೆ ಏನಾಗುತ್ತೆ ಅವ್ರಿಗೆ, ಅಯ್ಯೋ ಟೈಮ್ ಟೈಮ್ ತಗೊಳುತ್ತೆ ಒಂದು, ಅದು ಫಿನಿಶ್ ಆಗಲ್ಲ, ನೀವು ಬಿಡಲ್ಲ, ವಸ್ತ್ರಲ್ಲಿ ಮಾಡೋಕೆ ಕಷ್ಟ ಆಗುತ್ತೆ.
ಕನ್ಫ್ಯೂಸ್ ಆಗುತ್ತೆ. ಹೌದು.
ಅದಕ್ಕೆ ಇದನ್ನ ಪುಟ್ ಪುಟ್ಟದಾಗ ಅವರು ಮಾಡೋದನ್ನ ಹೇಳ್ಕೊಡ್ತಾ ಇದ್ರೆ ಮುಂದೆ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದನ್ನ ಮಾಡ್ಬೋದು. ಓಕೆನಾ? ಸರಿ ಮೇಡಮ್, ಇದು ಮಾಡಿ ತೋರಿಸಿ, ಅವರು ಕಲ್ತ್ಕೊಳ್ಳಿ, ಏನಾದರೂ ಒಂದು ಬಿಸ್ನೆಸ್ ಶುರು ಮಾಡ್ಕೊಳ್ಳಿ. ಅವರೂ ಒಂದು ಕೈಯಲ್ಲಿ ಒಂದು ಕೆಲಸ ಇರಬೇಕು, ಅದು ಇದು ಅಂತಲ್ಲ, ಉಲ್ಲಂದಾಗಿರಲಿ ಮತ್ತೊಂದಾಗಲಿ ಕೈಯಲ್ಲಿ ಒಂದು ಕೆಲಸ ಇರಬೇಕು.
ಹೌದು ಮ್ಯಾಮ್, ಎಲ್ಲರೂ. ಹೌದು ಮ್ಯಾಮ್.
ವೈರ್ ಬ್ಯಾಗ್ದು, ಆಮೇಲೆ ಹ್ಯಾರಿ ವರ್ಕು, ಪ್ರತಿಯೊಂದನ್ನು ಎಲ್ಲ ಕಲ್ತಿರ್ಬೇಕು, ಸಮಯಕ್ಕೆ ಉಪಯೋಗಿಸ್ಕೋಬೇಕು. ಓಕೆ, ನೀವು ಎಷ್ಟು ವರ್ಷ ಆಯ್ತು ಮ್ಯಾಮ್ ಇದು ಕಲ್ತು?
ಮ್ಯಾಮ್, ನಾವು ಐದಾರು ವರ್ಷ ಆಯಿತು ಮ್ಯಾಮ್ ಕಲ್ತು ಕಲಿತು ಹಾಕಿ ಎಲ್ಲ ಮಾಡಿದ್ವು ಮ್ಯಾಮ್.
ಐದಾರು ವರ್ಷ ಆಯ್ತು.
ಸ್ವಲ್ಪ ದಿನ ಗ್ಯಾಪ್ ಇತ್ತು, ಮತ್ತೆ ಈಗ ಕಂಟಿನ್ಯೂ ಮಾಡ್ತಾ.
ಗ್ಯಾಪ್ ಇತ್ತು, ಟೈಲರಿಂಗ್ ಕ್ಲಾಸಿಗೆ ಬಂದಾಗ ಗ್ಯಾಪ್ ಇತ್ತು, ಅದನ್ನ ಕಲಿಯೋಣ ಅಂತ ನನ್ಗೆ ಹೇಳೇ ಇರಲಿಲ್ಲ ನೀವು.
ಹೌದು ಮ್ಯಾಮ್. ಹಾಂ, ಹೌದು ಮೇಡಮ್.
ಕಲ್ತಾದ್ಮೇಲೆ ಈಗ ಮೇಡಮ್ ಇನ್ನು ಮಾಡ್ತಾ ಇರೋದು ನೋಡಿ ನಾನೇ ಕರೆದಿದ್ದಾಯ್ತು.
ಹೌದು ma'am.
Very good, very good. ಎಲ್ಲ ಗೊತ್ತಿರಬೇಕು, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಕ್ಲಾಸು ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಕಮೆಂಟ್ಸ್ಗಳು ಹಾಕ್ತಾರೆ, ಲೈವಲ್ಲಾಗಲಿ ಹೇಳ್ತಾರೆ, ಖುಷಿ ಆಗುತ್ತೆ.
ಹೌದು ma'am, thank thank you.
Very good. Okay, ಅವ್ರಿಗೆ ತೋರಿಸ್ಕೊಡ್ತೀರಾ?
Okay ma'am, ತೋರಿಸ್ಕೊಡ್ತೀನಿ.
okay Okay, ಬೆಳಗ್ಗೆಯಿಂದ ಎಲ್ಲ ಕ್ಲಾಸಸ್ ಯಾವ ರೀತಿ ಆಯಿತು ಅಂತ ನೋಡಿದ್ರಾ? ಇಷ್ಟ ಆಯಿತಾ? ಎಲ್ಲ ಕ್ಲಾಸು ಮುಗಿಸ್ಕೊಂಡು ಒಂದು ಬ್ಲೌಸ್ ಕಟ್ಟಿಂಗ್ ಇತ್ತು, ಅದನ್ನು ಇನ್ನೊಂದು ಫಿನಿಶ್ ಮಾಡಿದೆ, ಅದು ಬಂದು ಇಸ್ಕೊಂಡು ಹೋದರು. ಇದೊಂದು ಫಿನಿಶ್ ಮಾಡಿ ಮನೆಗೆ ಹೊರಡ್ತಾ ಇದ್ದೀನಿ. ಒಂಬತ್ತು ಗಂಟೆ ಟೈಮ್ ಎಷ್ಟು? ಒಂಬತ್ತು ಗಂಟೆ ಆಗಿದೆ. ಇವತ್ತೊಂದು ಅರ್ಧ ಗಂಟೆ ಬೇಗನೆ ಹೋಗ್ತಾ ಇದ್ದೀನಿ. ಓಕೆ, ಈ ಬ್ಲೌಸ್ ಫಿನಿಶ್ ಆಯಿತು. ಬ್ಲೌಸ್ ಡಿಸೈನ್ ನೋಡ್ತೀರಾ? ಒಂದು ನಿಮಿಷ, ಡೋರಿ ಹಾಕ್ತಾ ಇದ್ದೀನಿ. ಡೋರಿ ಹಾಕ್ಬಿಟ್ಟು ವರ್ಕ್ ಬ್ಲೌಸು ಇದೇ, ನಾನೇನು ಫುಲ್ ಡಿಸೈನ್ ಮಾಡಿಲ್ಲ, ರೆಡಿ ವರ್ಕ್ ಇತ್ತು. ಇವಾಗೆಲ್ಲ ಬರ್ತಾ ಇದೆಯಲ್ರಪ್ಪ ರೆಡಿ ವರ್ಕ್ಗಳು, ಆ ಥರದ್ದು ಕೊಟ್ಟಿದ್ರು, ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ರೆಡಿಯಾಗಿದೆ. ಇವಾಗ ಅದು ಮುಗೀತು. ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಮಲ್ಕೊಂಡ್ರೆ ಮುಗೀತು. ಮತ್ತೆ ನಾಳೆ ಸೇಮ್. <laughs> ಓಕೆ, ಒಂದು ಐದು ನಿಮಿಷ ಮುಗ್ದೇ ಹೋಯ್ತು. ಸೇಮ್ ಅದೇ ಕ್ಲಾಸು, ಅದೇ ಸ್ಟೂಡೆಂಟ್ಸು, ಎಲ್ಲ ಸೇಮ್ ಸೇಮ್ ಸೇಮ್, ಏನು ಚೇಂಜಸ್ ಇರಲ್ಲ. ಆದರೆ ಕ್ಲಾಸಲ್ಲಿ ಹೇಳ್ಕೊಡೋದು ಮಾತ್ರ ಚೇಂಜ್ ಇರುತ್ತೆ, ಸ್ಟಿಚ್ ಮಾಡೋದು ಮಾತ್ರ ಚೇಂಜ್ ಇರುತ್ತೆ. ಹ್ಞೂ, ಚೆನ್ನಾಗಿದೆಯಾ? ಹತ್ರ ಬನ್ನಿ.
ಚೆನ್ನಾಗಿದೆ ಇದು ಸ್ಲೀವ್ ಡಿಸೈನು, ರೆಡಿ ವರ್ಕ್ ಇರೋದಿದೇನೆ ಫುಲ್. ಇನ್ನೂ ಐರನ್ ಆಗಿಲ್ಲ, ಬೆಳಗ್ಗೆ ಹೋಗ್ಸು ಕಜ ಹಾಕ್ಬಿಟ್ಟು ಐರನ್ ಮಾಡ್ಕೊತಾರೆ. ನನ್ನ ಕೆಲಸ ಮುಗೀತು ಸ್ಟಿಚಿಂಗ್ದು. ಓಕೆ, ಫುಲ್ಲು ಡಿಸೈನ್ ಎಲ್ಲ ಚೆನ್ನಾಗಿದೆ. ಅದ್ರ ಜೊತೆಗೆ ಬ್ಯಾಕ್ ಡಿಸೈನು ಕೂಡ ಚೆನ್ನಾಗಿ ಬಂದಿದೆ. Silver gold mix. Okay ಸರಿಪ್ಪ, ನೋಡಿದ್ರಲ್ವಾ ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು? ಇಷ್ಟ ಆಯಿತಾ? ಖಂಡಿತ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಏನು ಮಾಡಬೇಕು? ಪಟ್ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.